ಎಲ್ಲರಿಗೂ ನಮಸ್ಕಾರ. ಜನ ಕಲ್ಯಾಣ ಎಜುಕೇಷನಲ್ ಮತ್ತು ಕಲ್ಚರಲ್ ಚಾರಿಟಬಲ್ ಟ್ರಸ್ಟ್ ಈ ಸಂಸ್ಥೆಯಿಂದ ಒಂದೇ ಒಂದು ಒಳ್ಳೆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ವಿಶೇಷವಾಗಿ ಅಂಧ ವಿದ್ಯಾರ್ಥಿಗಳಿಗೆ ಒಂದು ಸಹಾಯಾರ್ಥ ಒಂದು ಕಾರ್ಯಕ್ರಮದ ಉದ್ಘಾಟನೆ. ನಾವೆಷ್ಟೋ ಕಾರ್ಯಕ್ರಮಗಳು ನೋಡಿರ್ತೇವೆ, ಉದ್ಘಾಟನೆ ಕಾರ್ಯಕ್ರಮಗಳು. ಆದರೆ ವಿಶೇಷವಾಗಿ ಬ್ಲೈಂಡ್ ಚಿಲ್ಡ್ರನ್ಸ್ ವಿದ್ಯಾರ್ಥಿಗಳ ಒಂದು ಕಾರ್ಯಕ್ರಮ ಉದ್ಘಾಟನೆ ಮಾಡಿರೋದಕ್ಕೆ ಈ ಒಂದು ಟ್ರಸ್ಟಿನ ಅಧ್ಯಕ್ಷರಿಗೂ ಎಲ್ಲ ಪದಾಧಿಕಾರಿಗಳಿಗೂ ನಾನು ಹೃದಯಪೂರ್ವಕವಾಗಿ ಅಭಿನಂದನೆ ತಿಳಿಸ್ತಾ ಇದ್ದೇನೆ. ಹಾಗೆ ಈ ವೇದಿಕೆ ಮೇಲೆ ಇರುವ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು ಹಾಗೂ ಮಾಜಿ ಶಾಸಕರಾದಂಥ MD ಲಕ್ಷ್ಮಣರವರೇ, ಹಾಗೂ ಹಿಂದೆ BBMP ಆಡಳಿತ ಮಾಜಿ ನಾಯಕರು BBMP ಶಿವರಾಜ್ರವರೇ, ಹಾಗೂ ಈಗ ತಾನೇ ಮಾತಾಡಿದಂಥ ಶ್ರೀಮತಿ ಮಂಜುಳಾ ನಾಯ್ಡುರವರೇ, ವಿ ಸುಬ್ರಹ್ಮಣ್ಯರವರೇ, ಭಂಡಾರಿರವರೇ, ಕುಮಾರಸ್ವಾಮಿರವರೇ, ಹಾಗೂ ಗಾಯಕರಾದ ವೆಂಕಟೇಶ್ರವರೇ, ಶ್ರೀಮತಿ ಲಕ್ಷ್ಮೀರವರೇ, ಹಾಗೂ ಕಾರ್ಯದರ್ಶಿಗಳಾದ ರಾಜೇಂದ್ರ ಅವರೇ, ಹಾಗೂ ಈ ಜನಕಲ್ಯಾಣ ಟ್ರಸ್ಟಿನ ಎಜುಕೇಷನ್ ಕಲ್ಚರಲ್ ಚಾರಿಟಬಲ್ ಟ್ರಸ್ಟಿನ ಅಧ್ಯಕ್ಷರಾದಂಥ ಮಂಜುಳಾರವರೇ, ಇವತ್ತು ನಾನು ಕೇಳ್ಪಟ್ಟೆ ಹುಟ್ಟುಹಬ್ಬದ ಶುಭಾಶಯಗಳು ಮೇಡಮ್ ಅವರು ನಿಮಗೆ. ಈ ದಿನ ವಿಶೇಷವಾಗಿ ಮೇಡಮ್ ಅವರು ಹುಟ್ಟುಹಬ್ಬದಿಂದ ಮಾಡಿದ್ದಾರೆ ಈ ಕಾರ್ಯಕ್ರಮ. ಈ ಕಾರ್ಯಕ್ರಮ ಮುಂದಿನ ದಿನಗಳಲ್ಲಿ ಯಶಸ್ವಿ ಆಗಲಿ. ಏನು ಅನೇಕ ನಾವು 10 ವರ್ಷಗಳಿಂದ ನೋಡ್ತಾನೆ ಇದ್ದೀವಿ, ಅನೇಕ ಕಾರ್ಯಕ್ರಮಗಳನ್ನ, ಸಾಮಾಜಿಕ ಕಾರ್ಯಕ್ರಮಗಳಿರ್ಬೋದು, ಸಮಾಜದ ಕಾರ್ಯಕ್ರಮಗಳಿರ್ಬೋದು, ರಾಜಕೀಯದಲ್ಲಿರ್ಬೋದು, ಎಲ್ಲ ಚೆನ್ನಾಗಿ ಗುರುತಿಸ್ಕೊಂಡಿದ್ದಾರೆ. ಇನ್ನು ಮುಂದೆ ಅವರಿಗೆ ಒಳ್ಳೆಯ ಸ್ಥಾನಮಾನ ಸಿಗಲಿ ಹಾಗೂ ಈ ಒಂದು ಒಳ್ಳೆಯ ಕಾರ್ಯಕ್ರಮಕ್ಕೆ ಮುಂದಿನ ದಿನಗಳಲ್ಲಿ ನಾವು ಅವ್ರ ಜೊತೆಗೆ ಕೈ ಜೋಡಿಸ್ತೇವೆ, ಇನ್ನೂ ಅನೇಕ ಕೆಲಸಗಳು ಮಾಡಲಿ ಅಂತೇಳಿ ನಾವು ಹಾರೈಸ್ತೇವೆ. ಅದ್ರ ಜೊತೆಗೆ ನಾವು ಸಂಗೀತವನ್ನು ಕೇಳ್ತಾ ಇದ್ದೆ. ನಮ್ಮ ರಾಜ್ಕುಮಾರ್ ಅವ್ರ ಬಗ್ಗೆ ಹೇಳಬೇಕು. ನಾವು ರಾಜ್ಕುಮಾರ್ ಅವ್ರದ್ದು ದೊಡ್ಡ ಅಭಿಮಾನಿ ನಾನು. ಏನು ಹಿಂದೆ 80s ನಾವು ರಾಜ್ಕುಮಾರ್ ಪಿಕ್ಚರ್ ನೋಡ್ಬೇಕಂದ್ರೆ ಏನೋ ಮೊದಲೇ ಟಿಕೆಟ್ ಮೊದಲನೇ ಶೋನೇ ನೋಡ್ತಾ ಇದ್ವಿ ಫ್ರೆಂಡ್ಸ್ ಜೊತೆನಲ್ಲಿ ಹೋಗಿ. ಆ ಜ್ಞಾಪಕಗಳೆಲ್ಲ ಬರ್ತಾ ಇದೆ. ನಿಮ್ಮನ್ನು ನೋಡಿ ತುಂಬ ಸಂತೋಷ ಆಯ್ತು ಸರ್. ಮುಂದಿನ ಕಾರ್ಯಕ್ರಮಗಳನ್ನ ನಿಮ್ಮನ್ನು ತೊಡಸ್ಕೊಂತೀವಿ ಅಂತೇಳಿ ಈ ಸಂದರ್ಭದಲ್ಲಿ ತಿಳಿಸ್ತಾ ಇದ್ದಾನೆ. ಯಾಕಂದ್ರೆ ಖುಷಿ ಆಯಿತು, ನೋಡಿದೀವಿ ನಾವು. ಆದ್ರೂ ಖುದ್ದಾಗಿ ಇವತ್ತು ಒಂದು ಅರ್ಧ ಗಂಟೆ ಮೊದಲು ಬಂದು ನಿಮ್ಮ ಒಂದು ಧ್ವನಿಯನ್ನ, ನಿಮ್ಮ ರಾಜ್ಕುಮಾರ್ ಒಂದು ಧ್ವನಿಯನ್ನು ಕೇಳೋದಕ್ಕೆ ನಮಗೆ ಸಂತೋಷ ಆಯಿತು. ಹಾಗೆ ನಮ್ಮ ಮಹಿಳಾ ವಿಭಾಗದ ಅಧ್ಯಕ್ಷರಂತ ಉಮಾ ಜಗದೀಶ್ ಅವರಿದ್ದಾರೆ. ಆಮೇಲೆ ನಮ್ಮ ಕಾರ್ಯಾಧ್ಯಕ್ಷ ಕೂಟದ ಕಾರ್ಯದರ್ಶಿ ಪಿಚಂಡಿ ಅವರಿದ್ದಾರೆ. ಯಾರಾದರೂ ಹೆಸರು ತಪ್ಪೋಗಿದ್ರೆ ಕ್ಷಮಿಸಬೇಕು. ಏನು ಎಲ್ಲರಿಗೂ ವೇದಿಕೆ ಮೇಲೆ ಗಣ್ಯರಿಗೆ ಹಾಗೂ ಮುಂಭಾಗದಲ್ಲಿರುವ ಎಲ್ಲ ಮಹಿಳೆಯರಿಗೆ ಹಾಗೂ ಬಂಧುಗಳಿಗೆ ನಾನು ಇನ್ನೊಮ್ಮೆ ಈ ಕಾರ್ಯಕ್ರಮಕ್ಕೆ ಬಂದು ಅವ್ರಿಗೆ ಹರಿಸಿರೋದಕ್ಕೆ ಅವನು ಅಭಿನಂದನೆ ತಿಳಿಸ್ತಾ, ಈ ಒಂದು ಟ್ರಸ್ಟ್ ಜೊತೆಗೆ ನಾವು ಇರ್ತೀವಿ ಮುಂದಿನ ದಿನಗಳಲ್ಲಿ ಅಂತೇಳಿ ತಿಳಿಸ್ತಾ, ಇನ್ನು ಮೇಡಮ್ ಅವ್ರಿಗೆ ಇನ್ನ ದೇವರು ಶಕ್ತಿ ಕೊಡ್ಲಿ ಅಂತೇಳಿ ಈ ಸಂದರ್ಭ ತಿಳಿಸ್ತಾ ನಾನು ಮಾತು ಮುಗಿಸ್ತೇನೆ. ನಮಸ್ಕಾರ.
ಯಾರಿಗೆ? ಮತ್ತೊಂದು ವೇದಿಕೆ ಗಣ್ಯ ಮಹಾಶಯರಲ್ಲಿ ಮನವಿ, ಈ ಒಂದು ಜನಕಲ್ಯಾಣ ಎಜುಕೇಷನಲ್ ಮತ್ತು ಕಲ್ಚರಲ್ ಚಾರಿಟಬಲ್ ಟ್ರಸ್ಟ್ನ ಉದ್ಘಾಟನೆ ತಮ್ಮೆಲ್ಲರ ವತಿಯಿಂದ ನಡಿಬೇಕು ಅಂತ ಕೇಳ್ಕೊಳ್ತೀನಿ. ಟೇಪ್ ಕಟ್ ಮಾಡೋದ್ರ ಮೂಲಕ ಉದ್ಘಾಟನೆ ನಡಿಬೇಕು. ಜೋರಾದ ಚಪ್ಪಾಳೆ ಬರಲಿ. ನಾದಸ್ವರ ಹಾಕಪ್ಪ ಯಾವ್ದಾರೊಂದು.
ಜನಕಲ್ಯಾಣ ಎಜುಕೇಶನ್ ಮತ್ತು ಕಲ್ಚರಲ್ ಚಾರಿಟಬಲ್ ಟ್ರಸ್ಟ್ನ ಇನಾಗ್ರೇಟ್ನ ಜೊತೆಗೆ ಈ ಒಂದು ಪ್ರಾರಂಭ ಮಹೋತ್ಸವದ ಸಂದರ್ಭದಲ್ಲಿ ಶ್ರೀಯುತ ಮಾಜಿ ನಾಯಕರಾದ ಮಾಜಿ ಹಿಂದುಳಿದ ವರ್ಗದ ಅಧ್ಯಕ್ಷರು ಹಾಗೂ ಮಾಜಿ ಪರಿಷತ್ತಿನ ಸದಸ್ಯರಾದ ಶ್ರೀಯುತ MD ಲಕ್ಷ್ಮೀನಾರಾಯಣರವರು ಅದನ್ನು ಟೇಪ್ ಕಟ್ ಮಾಡೋದ್ರ ಮೂಲಕ ಇನಾಗ್ರೇಟ್ ಮಾಡ್ತಾ ಇದ್ದಾರೆ. ಎಲ್ಲರೂ ಕೂಡ ಅವರಿಗೆ ಸಹಕರಿಸಿ, ಜೊತೆಲಿ ಎಲ್ಲರೂ ಕೂಡ ಈ ಸಂಘಟನೆ ಯಶಸ್ವಿಯತ್ತ ಹೋಗುವಂತ ಹಂತವನ್ನ ಮಾಡಿಕೊಡ್ಲಿ ಅಂತ ಕೇಳ್ಕೊತಾ ಇದ್ದೀವಿ. ಎಲ್ಲರೂ ಕೂಡ ಈ ಸಂದರ್ಭದಲ್ಲಿ ಭಾಗವಹಿಸ್ಬೇಕಾಗಿ ಕೇಳ್ಕೊತಿದ್ದೀನಿ. ತದನಂತರ ಕಾರ್ಯಕ್ರಮ ಮುಂದುವರಿಯುವಂತೆ ಇಲ್ಲ, ಒಂದು ಸ್ವಲ್ಪ ಬೇಡ. ಮಾನ್ಯ ಶ್ರೀಯುತ ಮಾಜಿ ಆಡಳಿತ ಪಕ್ಷದ ನಾಯಕರು ಶ್ರೀಯುತ ಶಿವರಾಜ್ರವರು ಒಂದೆರಡು ಮಾತಾಡ್ಬೇಕಂತ ಕೇಳ್ಕೊತೀನಿ. ಜನ ಕಲ್ಯಾಣ ಎಜುಕೇಷನ್ ಟ್ರಸ್ಟ್ ಮತ್ತು ಕಲ್ಚರಲ್ ಚಾರಿಟಬಲ್ ಟ್ರಸ್ಟ್ ಬಗ್ಗೆ, ಮಕ್ಕಳುಗಳ ಬಗ್ಗೆ ಒಂದೆರಡು ಮಾತಾಡ್ಬೇಕಂತ ಕೇಳ್ಕೊತಾ ಇದ್ದೀವಿ.
Hello hello hello.
ನಾನಿರುವುದೇ ನಿಮಗಾಗಿ, ನಾನಿರುವುದೇ ನಿಮಗಾಗಿ, ನಾವಿರುವುದು ನಮಗಾಗಿ. ಕಣ್ಣೀರೇಕೆ ಕಣ್ಣೀರೇಕೆ ಬಿಸಿಯುಸಿರೇಕೆ, ಬಾಳುವಿರಲ್ಲ ಹಾಯಾಗಿ, ಬಾಳುವಿರಲ್ಲ ಹಾಯಾಗಿ, ನಾನಿರುವುದು ನಿಮಗಾಗಿ. ಒಂದೇ ನಾಡಿನ ಮಕ್ಕಳು ನಾವು, ಸೋದರರಂತೆ ನಾವೆಲ್ಲ. ಒಂದೇ ನಾಡಿನ ಮಕ್ಕಳು ನಾವು, ಸೋದರರಂತೆ ನಾವೆಲ್ಲ. ನಿಮ್ಮೊಡನಿಂದ ನಾನು ನಂದು, ನಿಮ್ಮೊಡನಿಂದ ನಾನು ನಂದು, ನುಡಿದ ಕಂಬನಿ ಹಾರಿಲ್ಲ. ಭರವಸೆ ನೀಡುವ ಹಿಂದೆ ನಾನಿನ್ನೊಡನಿರುವನ ಎಂದೋ, ಭರವಸೆ ನೀಡುವ ಹಿಂದೆ ನಾನಿನ್ನೊಡನಿರುವನ ಎಂದು, ತಾಯಿಯ ಹಾನಿ ನಿಮ್ಮನ್ನು ಕಾಡುವ ವೈರಿಯ ಉಳಿಸಲ್ಲ. ನಾನಿರುವುದು ನಿಮಗಾಗಿ, ನಾನಿರುವುದು ನಿಮಗಾಗಿ, ನಾಡಿರುವುದು ನಮಗಾಗಿ. ಕಣ್ಣೀರೇಕೆ ಬಿಸಿಯುಸಿರೇಕೆ, ಕಣ್ಣೀರೇಕೆ ಬಿಸಿಯುಸಿರೇಕೆ, ಬಾಳುವಿರೆಲ್ಲ ಹಾಯಾಗಿ, ಬಾಳುವಿರೆಲ್ಲ ಹಾಯಾಗಿ, ನಾನಿರುವುದು ನಿಮಗಾಗಿ. ಸಾವಿರ ಜನ್ಮದ ಪುಣ್ಯವೋ ಏನೋ ನಾನೀ ನಾಡಲಿ ಜನಿಸಿರುವೆ, ಸಾವಿರ ಜನ್ಮದ ಪುಣ್ಯವೋ ಏನೋ ನಾನೀ ನಾಡಲಿ ಜನಿಸಿರುವೆ. ತಪಸ್ಸಿನ ಫಲವೋ ಹಿರಿಯರ ವರವೋ, ತಪಸ್ಸಿನ ಫಲವೋ ಹಿರಿಯರ ವರವೋ, ನಿಮ್ಮೀ ಪ್ರೀತಿಯ ಬೆಳೆಸಿರುವೆ. ವೈರಿಯ ಬಡಿತೋಡಿಸುವ ಈ ನಾಡಿಗೆ ಬಿಡುಗಡೆ ತರುವ, ವೈರಿಯ ಬಡಿತೋಡಿಸುವ ಈ ನಾಡಿಗೆ ಬಿಡುಗಡೆ ತರುವ, ಜನತೆಗೆ ನೆಮ್ಮದಿ ಸೌಖ್ಯವಾಗಲು ತಾಂಡವನೇ ಕೊಡುವ. ನಾನಿರುವುದು ನಿಮಗಾಗಿ, ನಾನಿರುವುದು ನಿಮಗಾಗಿ, ನಾಡಿರುವುದು ನಮಗಾಗಿ. ಕಣ್ಣೀರೇಕೆ ಬಿಸಿಯುಸಿರೇಕೆ, ಕಣ್ಣೀರೇಕೆ ಬಿಸಿಯುಸಿರೇಕೆ, ಬಾಳುವಿರೆಲ್ಲ ಹಾಯಾಗಿ, ಬಾಳುವಿರೆಲ್ಲ ಹಾಯಾಗಿ, ನಾನಿರುವುದು ನಿಮಗಾಗಿ.
40 ವರ್ಷದ ಹಿಂದಿನ ಡಾಕ್ಟರ್ ರಾಜ್ಕುಮಾರ್ ಅವರ ಸಮಾಜ ಸೇವೆಯ ಒಂದು ಸಾಂಗ್ ಇವತ್ತು ಕೂಡ ಮನ್ನಣೆ ಪಡೆಯುವಂಥ ವ್ಯವಸ್ಥೆಯಲ್ಲಿದೆ. ಈ ಗೀತೆ ಮುಖಾಂತರ ಶಿವರಾಜ್ರವರು ಒಂದೆರಡು ಮಾತನ್ನೇ ಹಾಡಬೇಕು ಈ ಸಂಘಟನೆ ಬಗ್ಗೆ ಅಂತ ಹೇಳಿ ಕೇಳ್ಕೊತಾ ಇದ್ದೀವಿ.
ಯಾಕೆ ಈ ಹಾಡನ್ನು ಹಾಡಿದೆ ಅಂದರೆ, ಜೂನಿಯರ್ ಡಾಕ್ಟರ್ ರಾಜ್ಕುಮಾರ್ ಅವರು ನಮ್ಮ ಮುಂದೆ ಇದ್ದಾರೆ. ಹಳೆಯ ನೆನಪುಗಳು. ಈ ಚಿತ್ರಕ್ಕೆ ನಾವೆಲ್ಲ ಆ ದಿನಗಳಲ್ಲಿ ಸ್ಟಾರ್ನ ಕಟ್ಕೊಂಡೋಗಿ ಚಿತ್ರ ನವರಂಗ್ ಥಿಯೇಟ್ರಲ್ಲಿ ಸ್ಟಾರ್ ಕಟ್ಟರೆ ಒಂದೆರಡು ಟಿಕೆಟ್ ಕೊಡೋಣ, ಸಿನಿಮಾಗಳು ನೋಡ್ತಿದ್ದು ಆ ದಿನಗಳಲ್ಲಿ. ಇವತ್ತು ಅಣ್ಣವರ ಅಚ್ಚುಮೆಚ್ಚಿನ ಗೀತೆಯಲ್ಲಿ ಸಹ ಇದು ಒಂದು. ಜೊತೆಗೆ ಇವತ್ತು ಜನ ಕಲ್ಯಾಣ ಎಜುಕೇಷನ್ ಮತ್ತು ಕಲ್ಚರಲ್ ಚಾರಿಟಬಲ್ ಟ್ರಸ್ಟ್ನ ಅಧ್ಯಕ್ಷರಾದಂಥ ಶ್ರೀಮತಿ MS ಮಂಜುಳಾರವರ ನೇತೃತ್ವದಲ್ಲಿ ಈ ಒಂದು ಅದ್ಧೂರಿಯಾದಂಥ ಒಂದು ಅರ್ಥಪೂರ್ಣವಾದಂಥ ಕಾರ್ಯಕ್ರಮ, ಸಂಗೀತ ಕಾರ್ಯಕ್ರಮ, ಜೊತೆಗೆ ಅಂಧ ಮಕ್ಕಳಿಗೆ ಪ್ರೋತ್ಸಾಹ ಮಾಡ್ತಕ್ಕಂಥದ್ದು, ಮತ್ತು ಕಲೆ, ಸಾಹಿತ್ಯ, ಸಂಸ್ಕೃತಿಯನ್ನು ಉಳಿಸ್ತಕ್ಕಂಥ ನಿಟ್ಟಿನಲ್ಲಿ ಅವ್ರದ್ದೇ ಆದಂಥ ಒಂದು ವಿಭಿನ್ನವಾದಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಇವತ್ತು ಉದ್ಘಾಟನೆಯಲ್ಲಿ ಭಾಗಿಯಾಗಿರ್ತಕ್ಕಂಥ ನಮ್ಮೆಲ್ಲ ಹೆಚ್ಚಿನ ನಾಯಕರು, ಮಾಜಿ ಶಾಸಕರಾದಂಥ ಲಕ್ಷ್ಮೀನಾರಾಯಣ್ ಸರ್ ಅವರು ವೇದಿಕೆಯಲ್ಲಿದ್ದಾರೆ. ಅದೇ ರೀತಿ ಈಗ ತಾನೇ ತಮ್ಮನ್ನು ಉದ್ದೇಶಿಸಿ ಮಾತಾಡಿದಂಥ ಸೋಮಶೇಖರ್ ಸರ್ ಇದ್ದಾರೆ, ಮತ್ತು ಸುಬ್ರಹ್ಮಣ್ಯ ಸರ್ ಅವರಿದ್ದಾರೆ, ಮತ್ತು ಜೊತೆಗೆ ನಿವೃತ್ತ ನಮ್ಮ ಪೊಲೀಸ್ ಅಧಿಕಾರಿಗಳಾದಂಥ ಶ್ರೀ ಭಂಡಾರಿ ಅವರಿದ್ದಾರೆ, ವೇಣುಗೋಪಾಲ್ ಅವರಿದ್ದಾರೆ, ಮತ್ತು ಎಲ್ಲ ಕುಮಾರಸ್ವಾಮಿ ಅವರಿದ್ದಾರೆ, ಉಮಾ ಜಗದೀಶ್ ಅವರಿದ್ದಾರೆ, ಮತ್ತು ಎಲ್ಲ ವೇದಿಕೆಯಲ್ಲಿರ್ತಕ್ಕಂಥ ಮುಖಂಡರು, ಮತ್ತು ಜೂನಿಯರ್ ಡಾಕ್ಟರ್ ರಾಜ್ಕುಮಾರ್ ಅವರು, ಮತ್ತು ಎಲ್ಲ ಈ ಟ್ರಸ್ಟ್ನ ವೆಂಕಟೇಶ್ ಅವರು ಮತ್ತು ಲಕ್ಷ್ಮಿ ಅವರು, ಎಲ್ಲ ಪದಾಧಿಕಾರಿಗಳು ಸಹ ಈ ಒಂದು ವೇದಿಕೆಯಲ್ಲಿ ಆಸೀನರಾಗಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋದಕ್ಕೆ ಒಂದು ಗಂಟೆ ಮುಂಚೆ ಬಂದೆ. ಯಾಕಂದರೆ ಸಂಗೀತದ ಕಾರ್ಯಕ್ರಮದ ರಸದೌತಣ ಜೊತೆಗೆ ಒಂದು ಅರ್ಥಪೂರ್ಣವಾದಂಥ ಇಂಥ ಒಂದು ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಭಾಗಿಯಾಗೋದಕ್ಕೆ ನನಗೆ ಬಹಳ ತುಂಬ ಸಂತೋಷ ಆಗಿದೆ. ಖಂಡಿತವಾಗ್ಲೂ ಇಂಥ ಕಾರ್ಯಕ್ರಮಗಳು ನಿರಂತರವಾಗಿ ಬೆಂಗಳೂರು ನಗರದಲ್ಲಿ ಆಗಬೇಕು ಅಂತ ನಾನು ತಮ್ಮ ಟ್ರಸ್ಟ್ ಮುಖಾಂತರ ವಿನಂತಿಯನ್ನು ಮಾಡ್ತೇನೆ. ಯಾಕಂದರೆ ಈ ಪ್ರಾರಂಭಿಕ ಹಂತದಲ್ಲಿ ಎಷ್ಟೋ ಕಾರ್ಯಕ್ರಮಗಳು ಉದ್ಘಾಟನೆ ಆಗುತ್ತೆ, ಆದರೆ ಮುಂದುವರಿಸ್ಕೊಂಡು ಹೋಗಲ್ಲ. ಮುಂದಿನ ವರ್ಷಕ್ಕೆ ಆ ಕಾರ್ಯಕ್ರಮದಲ್ಲಿ ಆ ವೇದಿಕೆಯೇ ಇರೋದಿಲ್ಲ. ದಯವಿಟ್ಟು ಇಂಥ ಕಾರ್ಯಕ್ರಮಗಳು ನಿರಂತರವಾಗಿ ಬೆಂಗಳೂರು ನಗರದ ಮೂಲೆ ಮೂಲೆಯಲ್ಲೂ ಸಾಕಲಿ. ನಮ್ಮ ಕಲೆ, ಸಾಹಿತ್ಯ, ಸಮಾಜಮುಖಿಯಾದಂಥ ಕಾರ್ಯಕ್ರಮಗಳು ನಿಮ್ಮಿಂದ ನಡೀಲಿ, ನಮ್ಮ ಕ್ಷೇತ್ರದಲ್ಲೂ ಸಹ ನಡೀಲಿ. ನಮ್ಮ ಕಡೆಯಿಂದ ಎಲ್ಲ ರೀತಿಯ ಸಹಕಾರವನ್ನು ನಿಮ್ಮ ಜೊತೆ ನಾವಿರ್ತೇವೆ ಅಂತಕ್ಕಂಥ ಮಾತನ್ನು ಹೇಳ್ತಾ, ಕಲೆ, ಸಾಹಿತ್ಯ, ಸಂಸ್ಕೃತಿನ ಉಳಿಸ್ತಕ್ಕಂಥ ನಿಟ್ಟಿನಲ್ಲಿ, ಮುಂದಿನ ಪೀಳಿಗೆಗೆ ಅದನ್ನು ಪರಿಚಯ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಸಮಾಜಮುಖಿ ಕಾರ್ಯಕ್ರಮಗಳ ನಿಮ್ಮಿಂದ ಆಗಲಿ ಅಂತ ಆಶಿಸ್ತಾ ಶುಭವನ್ನು ಹಾರೈಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ. ನಮಸ್ಕಾರ.
ಇಲ್ಲ ನಾ ಗೀತೆ
ಎರಡು ಗೀತೆ ಹಾಡೋಣ ಸರ್, ಹೊರಟೋಗ್ತಾರೆ ನಮ್ಮ ಅಧಿಕಾರಿಗಳು, ಇವರು ಹೊರಟೋಗ್ತಾರೆ ಸರ್, ಅದಕ್ಕೆ.
ಯಾರು ಸರ್ ಸರ್ ಒಂದು ನಿಮಿಷ. ಮಾನ್ಯ ಶಿವರಾಜ್ರವರು ಕಾರ್ಯನಿಮಿತ್ತ ಹೊರ ಹೋಗುವ ಹಂತದಲ್ಲಿ ಅವ್ರನ್ನ ಸಂಘಟನೆ ಪರವಾಗಿ ಮತ್ತು ಈ ಸಭೆಯ ಪರವಾಗಿ ಅವ್ರಿಗೆ ಅಭಿನಂದನೆ ಸಲ್ಲಿಸಬೇಕಂತ ಕೇಳ್ಕೊತಾ ಇದ್ದೀವಿ.
ಸಹೋದರ ಕನ್ನಡ ಕೃಷ್ಣ ಅವರು ಸ್ಟೇಜ್ ಮೇಲೆ ಬರ್ಬೇಕು, ದಯವಿಟ್ಟು ಬನ್ನಿ ಸರ್, ದಯವಿಟ್ಟು ಬನ್ನಿ.
ಹಲೋ ಹಲೋ ನಮ್ಮ ಅತಿಥಿ ಗಣ್ಯ ಮಹಾಶಯರು ಒಂದೆರಡು ಕನ್ನಡದ ಗೀತೆಗಳನ್ನ ಕೇಳಬೇಕು ಅಂತ ನಾವು ವಿನಂತಿ ಮಾಡ್ತಾ ಇದ್ದೀವಿ. ಆಹಾ ಮೈಸೂರು ಮಲ್ಲಿಗೆ.
ಇದಕ್ಕೂ ಮುಂಚೆ ಡಾಕ್ಟರ್ ಹನುಮಂತ ಅಂತ ಹೇಳ್ಬಿಟ್ಟು ಪೂಜಾರವರು ಒಂದು ಡೈಲಾಗ್ ಕೆಲವು ಕ್ಷಣಗಳಲ್ಲಿ ಹೇಳಬೇಕು ಇಮಿಡಿಯೇಟು. ಬನ್ನಿ ಬೇಗ ಒಂದೆರಡು ಸರ್.